ಓಹೋ ಹೋ ಹೋ, ಕೇಳ್ರಿಪ್ಪ ಕೇಳ್ರಿ, ಮಹಾಭಾರತದ ಮಹಾ ಕಡಲಿನೊಳಗಿಂದ ಒಂದು ಆಹಾ ಮುತ್ತಂತ ಕತಿ ಹೆಕ್ಕಿ ತಂದಿನಿ ನೋಡಿ. ಹಸ್ತಿನಾಪುರದ ಸಿಂಹಾಸನಕ್ಕ ಭದ್ರ ಬುನಾದಿ ಹಾಕಿದ, ಆದ್ರ ಮುಂದ ಅದೇ ಸಿಂಹಾಸನದ ಬುಡನೆ ಅಲುಗಾಡಿಸ್ಬುಟ್ಟ ಆ ಭೀಷ್ಮ ಪಿತಾಮಹನ ಆ ಭೀಕರ ಪ್ರತಿಜ್ಞೆಯ ಕಥಾನ ಕರೆದು.
ಹೌದೌದು, ಇವತ್ ಬರೀ ಕಥೆ ಅಷ್ಟೇ ಅಲ್ಲ ಆ ಪ್ರತಿಜ್ಞೆ ಹಿಂದಿನ ಮರ್ಮ, ಆ ತ್ಯಾಗದ ತೂಕ, ಮಹಾಕಾವ್ಯದಾಗ ಅದು ಹೆಂಗೈತಿ ಅಂತ ಸ್ವಲ್ಪ ಆಳವಾಗಿ ನೋಡೋಣ ಅಂತ.
ಅಲ್ರೇ, ಹಾ, ಕಿವಿಕೊಟ್ಟು ಕೇಳ್ಬೇಕಾದ ವಿಷಯ ರೀ ಇದು.
ನಿಜವಾಗ್ಲು ಈ ಕಥೆಲ್ ಬರೀ ವೀರಾವೇಶ ಇಲ್ಲ ನೋಡ್ರಿ, ಧರ್ಮ ಅಧರ್ಮದ ಜಿಗ್ಗಾಟ ಆದ, ಮನಸ್ಸಿನ ತುಮುಲ ಆದ, ಹೌದು, ಅಪ್ಪನ ಮಾತಿಗಾಗಿ ಮಗ ಕೊಟ್ಟ ಬೆಲೆ ಎಲ್ಲ ಎಲ್ಲ ಬೆರ್ತದ.
ಪ್ರೀತಿ ಮಮಕಾರ.
ಶುರುವಿಂದ ನೋಡಿದ್ರೆ ಆ ದೇವವ್ರತದ ಪರಾಕ್ರಮನೇ ಒಂದು ಅದ್ಭುತ ರೀ.
ಹೌದಲ್ಲ, ಆ ಶಾಲ್ವಕುಮಾರ ಹಸ್ತಿನಾಪುರದ ಗಡ್ಯಾಗೇನೋ ಬಾಲ ಬಿಚ್ಚಿದ್ನಂತೆ.
ಹೌದೌದು.
ಆಗ ನಮ್ಮ ಯುವರಾಜ ದೇವವ್ರತ ಸುಮ್ ಕೂಡ್ಲಿಲ್ಲಲ್ರಿ.
ಏ ಸುಮ್ನೆ ಕೊಡ್ತಾರ, ನಿಲ್ಲೋಲೆ ಅಂತ ಗರ್ಜನೆ ಮಾಡಿ ರಣರಂಗದಾಗ ಧೂಳೆಬ್ಬಿಸ್ಬಿಟ್ ನೋಡ್ರಿ.
ಭಲೆ.
ಬಾಣಗಳ ಸುರಿಮಳಿ ಆ ಶಾಲ್ವನ ಸೈನ್ಯನ ಚೆಲ್ಲಾಪಿಲ್ಲಿ ಮಾಡಿ ಅವನನ್ನ ಹಗ್ಗ ಕಟ್ಟಿ ತಂದು ಅಪ್ಪನ ಮುಂದೆ ನಿಲ್ಲಿಸಿದರು.
ಆಹಾಹಾ, ಎಂಥ ಪರಾಕ್ರಮರೇ ಅದು! ವೀರಂದ್ರೆ ಹಂಗಿರ್ಬೇಕು.
ಪರಾಕ್ರಮ ಅಷ್ಟೇ ಅಲ್ಲ, ಅಲ್ಲಿ ದೇವವ್ರತನ ನ್ಯಾಯ, ನೀತಿ, ಆ ಕರುಣೇನೂ ಕಾಣ್ತದ ನೋಡ್ರಿ.
ಹಂಗೇನ್ರಿ?
ರಾಜ ಶಂತನು ಇವ ಶತ್ರು ಮರಣದಂಡನೆ ಕೊಟ್ಟುಬಿಡ್ರಿ ಅಂದಾಗ ದೇವವ್ರತ ತಣ್ಣಗ್ ಹೇಳಿದ ಮಾತು ಕೇಳ್ರಿ. ಅಪ್ಪ, ಹಗೇತನಕ್ಕ ಹಗೇತನ ಮದ್ದಲ್ಲ, ಕೊಂದ್ರ ಕಿನಾ ಬರಿ ಬೆಳೆಯುವುದು, ಕ್ಷಮಿಸಿ ಸ್ನೇಹದ ಕೈ ಚಾಚೋಣ ಅಂದ್ಬಿಟ್ರು.
ಓಹೋ, ಶತ್ರು ಅಂತ ಬಂದವನಿಗೂ ಕ್ಷಮೆನಾ?
ಹೌದು, ಎಲ್ರಿಗೂ ಆಶ್ಚರ್ಯ ಆಯ್ತು. ಜೀವದಾನ ಕೊಟ್ಟು ಗೌರವದಿಂದ ಕಳಿಸ್ಕೊಟ್ಟಿದ್ದು ಅದು ಆತನ ದೊಡ್ಡ ಗುಣಕ್ ಸಾಕ್ಷಿರಿ.
ಆಹಾ, ಮಗನ ಗುಣ ನೋಡಿ ಶಂತನು ಮಹಾರಾಜನಿಗೆ ಹೆಮ್ಮೆ ಆಗಿರ್ಬೇಕಲ್ಲ.
ಹಿಗ್ಗು ಹಿಡಿಸಲಿಲ್ಲ. ಯುವರಾಜ್ ಪಟ್ಟಾಭಿಷೇಕ ಮಾಡಿ ಸಂಭ್ರಮಿಸಿದ್ರು. ಎಲ್ಲ ಆರಾಮ ನಡೆದಿತ್ರಿ.
ಆದ್ರ
ಆದ್ರ ಒಂದು ದಿನ ಆ ಶಂತನು ರಾಜ ಬೇಟಿಗೆ ಅಂತ ಹೋದ್ರು ನೋಡ್ರಿ. ಯಮುನಾ ನದಿ ದಂಡಿ ಮೇಲೆ ಆ ಮೀನುಗಾರರ ರಾಜ ದಾಶರಾಜನ ಮಗಳು ಸತ್ಯವತಿ.
ಸತ್ಯವತಿ.
ಆಹಾ, ಆ ಚೆಲುವು, ರಾಜನ ಮನಸ್ಸು ಅಲ್ಲೇ ನಿಂತು ಬಿಡ್ತಾ. ಹೌದು, ಆಕೆ ಮೈಯಿಂದ ಬರೋ ಮೀನಿನ ಕಂಪು ಎಲ್ಲ ರಾಜನ ಮನ್ಸ ಕದ್ದುಬಿಟ್ಟುವ್ರೀ.
ಅಯ್ಯೋ.
ಹೌದು, ರಾಜನ ಮನ್ಸು ಒಂಥರ ಮಂಗನ ಹಂಗಾತು. ಆಕಿ ನೋಡಾಕ ದಿನ ದೋಣೆಗ ಆ ಕಡೆ ಹೋಗು ಈ ಕಡೆ ಬಾ ಅಂತ.
ಹ ಹ ಹ ಆಕಿ ಸಂಗ ಬಯಸಿದ್ದ?
ಹೌದು, ಆದ್ರ ಮನ್ಸಿನ ಮಾತ್ ಹೇಳಾಕ ಸ್ವಲ್ಪ ಧೈರ್ಯ ಇರ್ಲಿಲ್ಲ ಮೊದ್ಲು. ಕೊನೆಗ ಎದೆ ಗಟ್ಟಿ ಮಾಡ್ಕೊಂಡು ದಾಶರಾಜನ ಅರಮನೆಗೆ ಹೋಗಿ ಹೆಂಗ ಕೇಳಿಬಿಟ್ರು.
ಓಹೋ, ಕೇಳೇಬಿಟ್ರಾ? ದಾಶರಾಜ್ ಏನಂದಂತೆ?
ಮೊದ್ಲು ಹಿಗ್ಯಾನಂತೆ, ಬಂದೆಯ ಮಹಾರಾಜ, ನಾನು ಇದಕ್ಕೆ ಕಾಯ್ತಿದ್ದೆ ಅಂತೆ ಅನ್ನಂಟೆ.
ಆಮೇಲೆ?
ಆದ್ರ ಮರುಗಳಿಗೆಯಲ್ಲೇ ಒಂದು ಏನ್ ಹೇಳ್ತಾರಲ್ಲ, ಕಠಿಣ ಷರತ್ತು ಮಂದಿಟ್ಟ.
ಷರತ್ತ? ಏನ್ರಿ ಅದು?
ನೋಡು ರಾಜ, ನನ್ನ ಮಗಳ ಹೊಟ್ಟಿಯಾಗ ಹುಟ್ಟೋ ಮಗನೇ ನಿನ್ನ ನಂತರ ಹಸ್ತಿನಾಪುರದ ರಾಜ ಆಗ್ಬೇಕು, ಇದು ಶಾಸ್ತ್ರದಾಗೈತೆ, ಇದು ಕೊಪ್ಪಿದ್ರ ಮಾತ್ರ ನಾ ಮಗಳನ್ನ ಕೊಡ್ತೀನಿ ಅಂದ್ಬಿಟ್ ನೋಡ್ರಿ.
ಅಯ್ಯಯ್ಯೋ, ಇದೇನ್ರಿ ಕಥೆ? ದೇವವ್ರತರು ಯುವರಾಜಲ್ರಿ?
ಅಲ್ಲೇ ಶುರುವಾಯ್ತ್ ನೋಡ್ರಿ ಧರ್ಮ ಸಂಕಟ. ಶಂತನು ಮಹಾರಾಜನ್ ತಲಿ ಗಿರ್ರಂತು. ಅಯ್ಯೋ ದೇವ್ರೇ, ನಾ ಈಗಾಗ್ಲೇ ನನ್ ಮಗ ದೇವವ್ರತನಿಗೆ ಯುವರಾಜ ಅಂತ ಮಾತ್ಕುಟ್ಟೇನಲ್ಲ.
ಮಾತು ಕೊಟ್ಟ ಮ್ಯಾಲೆ ತಪ್ಪಕ್ಕಾಗಲ್ಲಲ್ಲ.
ಹಂಗಾಗಿ ಹೆಣ್ಣು ಬೇಡ ಅಂದು ವಾಪಸ್ ಬಂದ್ರು. ದಾಶರಾಜನೂ ಪುಟ್ಟು ಬಿಡ್ಲಿಲ್ಲ. ಹಂಗಾದ್ರ ನಾ ಮಗಳನ್ನ ಕೊಡಾಕಿಲ್ಲ ಅಂತ ಖಡಾಖಂಡಿತ ಹೇಳಿದ.
ಅಯ್ಯೋ ಪಾಪ, ಶಂತನು ರಾಜನ್ ಗತಿ ಏನಾಗಿರ್ಬೇಕ್ರಿ?
ಚಿಂತೆಯಲ್ಲೇ ಕರಗಿ ಹೋದ್ರು. ಮುಖ ಬಾಡಿ, ಕಣ್ಣು ಕುಗ್ಗಿ, ದಿನಾ ಆ ಯಮುನಾ ದಂಡೆಗೆ ಹೋಗಿ ಮರದ ಮರೆಯಲ್ಲಿ ನಿಂತು ಸತ್ಯವತಿ ನೋಡ್ಕೊಂತ ಕಣ್ಣೀರ್ ಹಾಕ್ಕೊಂತ ಕುಂದ್ರೋಗೋಯ್ತು.
ರಾಜ್ಯದ ಕೆಲ್ಸದಾಗ ಮನ್ಸೇ ಇಲ್ದಂಗಾಗ್ಬಿಡ್ತಾ.
ಹೌದು ಹೌದು.
ಈ ವಿಷಯ ದೇವವ್ರತರ್ ಗಮನಕ್ ಬಂತ.
ಹೇಗೋ ಯುವರಾಜ ದೇವವ್ರತನ ಕಿವಿ ಮುಟ್ಟಿತು. ಅಪ್ಪನ ಈ ದುಃಖಕ್ಕೆ ಕಾರಣ ಏನು ಅಂತ ಸಾರಥಿನ ಗುಟ್ಟಾಗಿ ಕೇಳಿ ತಿಳಿದುಕೊಂಡ್ರು.
ತಿಳ್ಕೊಂಡ ತಕ್ಷಣ
ಒಂದು ಕ್ಷಣನೂ ತಡ ಮಾಡ್ಲಿಲ್ಲ. ರಾತ್ರೋರಾತ್ರಿ ನೇರವಾಗಿ ದಾಶರಾಜನ ಮನೆ ಬಾಗಿಲಿಗೆ ಹೋಗಿ ನಿಂತರು.
ಭಲೆ, ಏನ್ ಹೇಳಿದ್ರಂತೆ ಅಲ್ಲಿ ಹೋಗಿ?
ಅಲ್ಲಿ ಹೋಗಿ ದಾಶರಾಜನ ಮುಂದೆ ಗಂಭೀರವಾಗಿ ನಿಂತು ಹೇಳಿದ್ರು, ಕೇಳಯ್ಯ ದಾಶರಾಜ, ನನ್ನ ಅಪ್ಪನ ಸಂತೋಷಕ್ಕಿಂತ ಮಿಗಿಲಾದದ್ದು ನನಗ ಈ ಲೋಕದಾಗ ಯಾವುದೂ ಇಲ್ಲ.
ಹಾ ಹಾ.
ನಾ ಹಸ್ತಿನಾಪುರದ ಸಿಂಹಾಸನದ ಆಸೆ ಬಿಟ್ಟೇನು, ನಿನ್ನ ಮಗಳ ಮಗನೇ ರಾಜ ಆಗ್ಲಿ, ನಾ ಮಾತ್ ಕೊಡ್ತೀನಿ ಅಂದ್ರು.
ಅಬ್ಬಬ್ಬಾ, ಎಂಥ ತ್ಯಾಗರಿ! ರಾಜ್ಯವನ್ನೇ ಬಿಟ್ಕೊಟ್ರ?
ಆದ್ರ ಆ ದಾಶರಾಜ ಅಷ್ಟಕ್ಕೆ ಬಿಡ್ಲಿಲ್ಲ ನೋಡ್ರಿ.
ಇನ್ನೂ ಏನೋ ಕೇಳಿದ್ನ?
ಹೌದು, ಯುವರಾಜ, ನೀ ಮಾತ್ ಕೊಟ್ಟಿದ್ದು ದೊಡ್ಡಸ್ತಿಕೆ. ಆದ್ರ ಮುಂದೊಂದಿನ ನಿನಗೂ ಮಕ್ಕಳು ಹುಟ್ತಾವಲ್ಲ, ಅವ್ರು ದೊಡ್ಡೋರಾಗಿ ಬಂದು ಇದು ನಮ್ಮಪ್ಪನ್ ರಾಜ್ಯ, ನಮಗ್ ಬೇಕು ಅಂದ್ರ ಆಗ ಯಾರ್ ಜವಾಬ್ದಾರು ಅಂತ ಕೆಣಕದಾಳ್ ನೋಡ್ರಿ.
ಓ, ಇದು ಬಹಳ ಕಠಿಣ ಪ್ರಶ್ನೆ ಅಲ್ರಿ?
ಹೌದು, ಇದನ್ನ ಕೇಳಿದ್ದೇ ತಡ.
ಗಂಗೆಯ ಮಗ ದೇವವ್ರತರ ಮೈಯಾಗಿದ್ದ ರಕ್ತ ಕುದಿಲಿಕ್ ಹತ್ತಿತ್ತ.
ಹೌದು, ಕಣ್ಣು ಕೆಂಪಾದವು. ಆ ಕ್ಷಣ ಆಕಾಶ, ಭೂಮಿ, ದೇವಾನುದೇವತೆಗಳು, ಅಷ್ಟದಿಕ್ಪಾಲಕರು ಎಲ್ಲರೂ ಸಾಕ್ಷಿಯಾಗಿ
ಒಂದು ಘೋರವಾದ ಪ್ರತಿಜ್ಞೆ.
ಹೌದು, ಲೋಕವೇ ನಡುಗುವಂತ ಭೀಕರವಾದ ಪ್ರತಿಜ್ಞೆ ಮಾಡಿದ್ರು ನೋಡ್ರಿ. ಕೇಳೋ ದಾಶರಾಜ, ಇಂದಿನಿಂದ ನಾ ಬರೀ ರಾಜ್ಯವನ್ನಷ್ಟೇ ಅಲ್ಲ, ನನ್ನ ಜೀವನದ ಎಲ್ಲ ಸುಖಗಳನ್ನು ತ್ಯಾಗ ಮಾಡ್ತೀನಿ.
ಎಲ್ಲಾ ಸುಖಗಳನ್ನು.
ಹೌದು, ನಾ ಆಜನ್ಮ ಬ್ರಹ್ಮಚಾರಿಯಾಗಿ ಉಳಿತೀನಿ. ಮದ್ವೆನೂ ಆಗಲ್ಲ, ಮಕ್ಕಳನ್ನೂ ಪಡೆಯಲ್ಲ. ನನ್ನಿಂದ ಮುಂದೆ ಯಾವತ್ತೂ ಸಿಂಹಾಸನಕ್ಕೆ ಸ್ಪರ್ಧೆ ಬರೋದಿಲ್ಲ. ಇದೇ ನನ್ನ ಭೀಷ್ಮ ಪ್ರತಿಜ್ಞೆ. ಇದಕ್ಕ ಸೂರ್ಯಚಂದ್ರರೇ ಸಾಕ್ಷಿ ಅಂತ ಘನಘೋರವಾಗಿ ಗರ್ಜಿಸಿದ್ರು.
ಅಬ್ಬಬ್ಬಬ್ಬ, ಆ ಪ್ರತಿಜ್ಞೆ ಕೇಳಿ ಜಗತ್ತೇ ಬೆರಗಾಗಿರ್ಬೇಕಲ್ರಿ?
ಹೌದು, ದೇವತೆಗಳು ಹೂಮಳ ನೆರೆದ್ರು ಅಂತಾರೆ. ಆ ಕ್ಷಣದಿಂದ ದೇವವ್ರತ ಭೀಷ್ಮ ಅಂದ್ರೆ ಭೀಕರ ಪ್ರತಿಜ್ಞೆ ಮಾಡಿದವನು ಅಂತ ಲೋಕವಿಖ್ಯಾತನಾದರು.
ಇದು ಬರೀ ಮಾತಿಗಾಗೆ ಮಾಡಿದ ಪ್ರತಿಜ್ಞೆ ಅಲ್ಲ ರೀ.
ಖಂಡಿತ ಅಲ್ಲ. ತನ್ನ ಪೂರ್ತಿ ಜೀವನವನ್ನ, ವಂಶವನ್ನ, ಸಂತೋಷವನ್ನ ಅಪ್ಪನ ಒಂದು ಕ್ಷಣದ ಸಂತೋಷಕ್ಕಾಗಿ ಧಾರೆಯೆರೆದ ಮಹಾತ್ಯಾಗ ರೀದು.
ಆದ್ರೆ ಈ ತ್ಯಾಗ, ಈ ಪ್ರತಿಜ್ಞೆ ಮುಂದಿನ ಕುರುವಂಶದ ಇತಿಹಾಸವನ್ನ ಹೆಂಗೆ ಬದಲು ಮಾಡ್ತು ಅನ್ನೋದೇ ದೊಡ್ಡ ಪ್ರಶ್ನೆ ಅಲ್ರಿ?
ಹೌದು ಹೌದು, ಅದೊಂದು ದೊಡ್ಡ ಪ್ರಶ್ನೆ.
ನೋಡುದ್ರಲ್ಲೋ ಜನರೇ, ಅಪ್ಪನ ಮೇಲಿನ ಪ್ರೀತಿಗೆ ತನ್ನ ಬದುಕನ್ನೇ ಬಲಿಕೊಟ್ಟ ಆ ಭೀಷ್ಮ, ಆತನ ತ್ಯಾಗ ದೊಡ್ಡದು ನಿಜ. ಆದ್ರೆ ಈ ಒಂದು ಭೀಕರ ಪ್ರತಿಜ್ಞೆ ಹಸ್ತಿನಾಪುರದ ಭವಿಷ್ಯವನ್ನ ಕಾಪಾಡಿತೋ ಅಥವಾ ಮತ್ತೊಂದು ಮಹಾಭಾರತಕ್ಕೆ ಮುನ್ನುಡಿ ಬರೆದಿತೋ?
ಇದೊಂದು ವಿಚಾರ ಮಾಡಬೇಕಾದ ವಿಷಯ ರೀ. ಈ ಪ್ರತಿಜ್ಞೆಯ ಪರಿಣಾಮಗಳು, ಅದು ಹುಟ್ಟುಹಾಕಿದ ಧರ್ಮ ಸಂಕಟಗಳು, ಇದರ ಬಗ್ಗೆ ಮುಂದಿನ ಸಲ ನಾವು ಮತ್ತಷ್ಟು ಆಳವಾಗಿ ವಿಚಾರ ಮಾಡೋಣ.
ಹೌದು, ಹಂಗಾರ ಇವತ್ತಿಗೆ ಇಷ್ಟು ಸಾಕ್ರಿ. ಮತ್ತೆ ಭೇಟಿಯಾಗೋಣ ಮುಂದಿನ ರೋಚಕ ಕಥೆಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಶರಣು ಶರಣಾರ್ಥಿ. ಹೋಗಿ ಬರ್ತೇನ್ರಿ.